Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಬೇಕರಿ ಶೈಲಿಯಲ್ಲಿ ಮನೆಯಲ್ಲೇ ಯಾವ ಥರ ಬಣ್ಣ ಮಾಡೋದು ಅಂತ ಸುಲಭವಾಗಿ ತೋರಿಸ್ಕೊಡ್ತೀನಿ. ಮನೆಯಲ್ಲೇ ಇರೋ ಸಾಮಗ್ರಿಗಳನ್ನು ಬಳಸಿ ಸಿಂಪಲ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್. ಒಂದು ಬೌಲ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಉಗುರು ಬೆಚ್ಚಗಿರೋ ಹಾಲನ್ನು ತಗೊಂಡಿದ್ದೀನಿ. ಜಾಸ್ತಿ ಬಿಸಿ ಬೇಡ, ಉಗುರು ಬೆಚ್ಚಗಿದ್ರೆ ಸಾಕು. ನೋಡಿ, ಅರ್ಧ ಕಪ್ ಹಾಲಿಗೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಈಸ್ಟ್, ಡ್ರೈ ಈಸ್ಟ್ನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಎರಡು ಟೀ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಈಗ ಎಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡೋಣ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ ನೆನೆಸಿ. ನಾನು ಇವಾಗ ಓಪನ್ ಮಾಡಿ ನೋಡ್ತೀನಿ. ನೋಡಿ, ಚೆನ್ನಾಗಿ ಉಬ್ಬಿದೆ ಅಲ್ವಾ, ನೋಡ್ತಾ ಇದ್ದೀರಾ? ನೋಡಿ, ಇದಕ್ಕೇನೆ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಕಾಲು ಟೀ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೀವು ಬೇಕರಿಯಲ್ಲಿ ತಂದು ತಿಂತಾ ಇದ್ದೀರೇನೋ ಅನ್ನಿಸ್ಬೇಕು, ಆ ಥರ ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದು. ನೋಡಿ, ಇವಾಗ ಕೈಯಿಂದಾನೇ ನಾದ್ಕೊತೀನಿ. ಇವಾಗ ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಕೈಗೆ ಸ್ವಲ್ಪ ಅಂಟ್ತಾನೆ ಇರುತ್ತೆ, ಆದರೆ ಇದೇ ಥರನೇ ಇರಬೇಕು ಹಿಟ್ಟು. ನೋಡಿ, ಈ ಥರನೇ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಕೂಡ ಸೇರಿಸ್ಕೊಳ್ಳೋಣ. ನೀವು ಕರಗಿಸಿ ಕೂಡ ಹಾಕೋಬಹುದು, ನಾನು ಹಾಗೇನೆ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಸ್ಮೂತಾಗಿ ಬಂದಿದೆ, ನೋಡ್ತಾ ಇದ್ದೀರಾ? ನೋಡಿ, ಈ ಥರ ನಾವು ಚೆನ್ನಾಗಿ ನಾದ್ಕೋಬೇಕು. ಮತ್ತೆ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡ್ತೀನಿ. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸ್ವಲ್ಪ ಬೆಣ್ಣೆನ ಇಲ್ಲಿ ಈ ಥರ ಸ್ಪ್ರೆಡ್ ಮಾಡಬೇಕು. ಅಂದರೆ ಹಿಟ್ಟು ನೆನೆಯೋದಕ್ಕೆ ಇಡ್ತೀವಲ್ವ, ಅದು ಅಂಟ್ಕೋಬಾರ್ದು ಅಂತ ಅಷ್ಟೇ. ನೋಡಿ, ಈ ಥರ ಒಂದು ಸ್ವಲ್ಪ ಬೆಣ್ಣೆನ ನೋಡಿ, ನೀವು ಕರಗಿಸಿ ಆದರೂ ಹಾಕ್ಕೋಬೋದು. ನೋಡಿ, ಈ ಥರ ಮಾಡಿಕೊಂಡು ಮತ್ತೆ ಈ ಹಿಟ್ಟನ್ನು ಇದ್ರೊಳಗಡೆ ಇಡ್ತೀನಿ ನಾನು. ನೋಡಿ, ಇದು ಒಂದು ಗಂಟೆ ಈ ಹಿಟ್ಟು ನೆನಿಬೇಕು. ಒಂದು ಗಂಟೆ ಆದಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಹಿಟ್ಟು ಇಷ್ಟೇ ಇಷ್ಟಿದೆಯಲ್ವಾ, ನೆನೆದ ತಕ್ಷಣ ಜಾಸ್ತಿ ಆಗುತ್ತೆ ಇದು, ನಿಮಗೆ ತೋರಿಸ್ಕೊಡ್ತೀನಿ. ಈಗ ಮುಚ್ಚಳ ಮುಚ್ಚಿ ನಾನು ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ.
ನೋಡಿ, ಇವಾಗ ಒಂದು ಗಂಟೆ ಆದ್ಮೇಲೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ವಾವ್, ಸ್ವಲ್ಪ ಸ್ವಲ್ಪ ಇದ್ದಿರೋದು ನೋಡಿ ಎಷ್ಟು ಉಬ್ಬಿದೆ ಅಲ್ವಾ. ಒಂದು ಪಂಚ್ ಕೊಡೋಣವಾ? ನೋಡಿ, ಸೂಪರ್ ಅಲ್ವಾ? ನೋಡ್ತಾ ಇದ್ದೀರಾ? ನೋಡಿ ಎಷ್ಟು ಚೆನ್ನಾಗಿ ಫ್ಲಫಿಯಾಗಿ ಉಬ್ಬಿದೆ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ? ನೋಡಿ, ಈಗ ಮತ್ತೆ ಒಂದು ನಿಮಿಷಗಳ ಕಾಲ ಇದನ್ನ ಚೆನ್ನಾಗಿ ನಾದ್ಕೋಬೇಕು. ಕೈಗೆ ಏನಾದ್ರೂ ಸ್ವಲ್ಪ ಅಂಟುತ್ತಾ ಇದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನ ಉದುರಿಸ್ಕೊಂಡು ಮತ್ತೆ ನಾದ್ಕೋಬಹುದು. ನಾನು ಒಂದು ತಟ್ಟೆಯಲ್ಲಿ ನಾದ್ಕೊಂತೀನಿ. ನೋಡಿ, ಇವಾಗ ಚೆನ್ನಾಗಿ ಮತ್ತೆ ಒಂದ್ ನಿಮಿಷಗಳ ಕಾಲ ನೋಡಿ ಈ ತರ ನಾದ್ಕೋಬೇಕು. ಎಷ್ಟು ನಾದ್ಕೊಂತೀರಾ ಅಷ್ಟು ಬಣ್ಣು ಸಾಫ್ಟ್ ಆಗಿ ಬರುತ್ತೆ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಕೈಗೆ ಸ್ವಲ್ಪ ಕೂಡ ಅಂಟುತ್ತಾ ಇಲ್ಲ, ನೋಡ್ತಾ ಇದ್ದೀರಾ? ಸೂಪರ್ ಆಗಿ ಬರ್ತಾ ಇದೆ. ಎಷ್ಟು ನಾದ್ಬೇಕಂದ್ರೆ ಒಂದ್ ನಿಮಿಷ ಸಾಕು, ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಸೇಮ್ ನೀವು ಬೇಕರಿಯಲ್ಲಿ ತಂದಿರೋ ಬನ್ ತರಾನೇ ಸಿಗುತ್ತೆ ನಿಮಗೆ. ಇಲ್ಲಿ ಮನೇಲಿ ಯಾವಾಗ್ಲೂ ಆಚೆ ಕಡೆಯಿಂದಾನೇ ತಂದಿರ್ತೀರಾ, ನಾವು ಮನೇಲೆ ಮಾಡ್ಕೋಬಹುದು. ಇಷ್ಟೊಂದು ತಂದ್ಬಿಟ್ರೆ ನಾವು ಮನೇಲೆ ಯಾವಾಗ ಬೇಕೋ ಅವಾಗ ಟೀ ಜೊತೆಗೆ ಕಾಫಿ ಜೊತೆಗೆ ಬೇಕಂದಾಗ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ನೋಡ್ತಾ ಇದ್ದೀರಾ, ಚೆನ್ನಾಗಿ ನಾನು ನಾದಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದಾಗಿದೆ. ಇದರಲ್ಲಿ ನಾಲ್ಕು ಭಾಗನ ಮಾಡ್ಕೊಂತೀನಿ ನಾನು. ಇಡ್ಲಿ ಪ್ಲೇಟಲ್ಲಿ ಮಾಡೋದ್ರಿಂದ ನಾಲ್ಕು ಬನ್ಗಳನ್ನ ನಾನು ಮಾಡ್ತಾ ಇದ್ದೀನಿ ಇಲ್ಲಿ. ನೋಡಿ, ಈ ತರ ಮಾಡಿ ನಾವಿಲ್ಲಿ ಎಷ್ಟು ಬೇಕೋ ನೋಡ್ಕೊಂಡು ಈ ತರ ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಈ ತರ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಸೈಜ್ ನೋಡ್ಕೊಂಡು ನೀವು ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಹಿಟ್ಟನ್ನ ಕಟ್ ಮಾಡ್ಕೋಬೇಕು. ಸ್ವಲ್ಪ ಚಾಕುಗೆ ನಾನು ಬೆಣ್ಣೆನ ಹಚ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಇಷ್ಟಿಷ್ಟು ಉಂಡೆಗಳನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಆದಷ್ಟು ಚಿಕ್ಕದಾಗೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಉಬ್ಬಿ ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ನಾನು ಐದು ಉಂಡೆಗಳನ್ನ ಮಾಡ್ಕೊಂತೀನಿ ಈಗ. ನೋಡಿ, ಈ ತರ ಮಾಡ್ಕೋಬೇಕು. ಉಬ್ಬಿದ ಮೇಲೆ ಇನ್ನು ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ಈ ತರ ಹೂರ್ಣಕ್ಕೆಲ್ಲ ಮಾಡ್ಕೊಂತೀರಲ್ಲ, ಹೋಳಿಗೆಗೆ ಹೂರ್ಣ ತುಂಬ್ಕೋತಿರಲ್ಲ, ಈ ತರ ಈ ತರ ಮಾಡ್ಕೋಬೇಕು. ನೋಡಿ, ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನು ಉಬ್ಬಿದು ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದನ್ನೇ ಮಾಡ್ಕೊಳ್ಳಿ ನೀವು. ಇದೇ ತರನ ಇವನು ಎಲ್ಲವನ್ನು ನಾನು ಈ ತರ ಮಾಡಿ ಇಟ್ಕೊಂತೀನಿ. ನೋಡಿ, ನಾನು ಐದು ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಇಡ್ಲಿ ಪ್ಲೇಟ್ನ ತಗೊಂಡಿದ್ದೀನಿ. ನೋಡಿ, ಅದಕ್ಕೆ ಸ್ವಲ್ಪ ಬೆಣ್ಣೆನ ಹಚ್ಕೊಳ್ಳೋಣ.
ನಾನು ಇಲ್ಲಿ ಬೆಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ, ಎಲ್ಲೂ ಕೂಡ ಎಣ್ಣೆ ತುಪ್ಪ ಏನು ಯೂಸ್ ಮಾಡಿಲ್ಲ. ಬೆಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಬಣ್ಣು, ಹಾಗೆ ಶೈನಿಂಗ್ ಕೂಡ ಇರುತ್ತೆ. ನೋಡಿ ನೋಡಿ ಇವಾಗ ಬೆಣ್ಣೆ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಉಂಡೆನ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ಆದಷ್ಟು ರೌಂಡ್ ಆಗಿನೇ ಮಾಡ್ಕೊಳ್ಳಿ. ನೋಡಿ, ಇಡ್ಲಿ ಪ್ಲೇಟಲ್ಲಿ ಇಟ್ಕೊಳ್ಳೋಣ. ನೋಡಿ, ಮಧ್ಯಭಾಗಕ್ಕೆ ಇಟ್ಕೊಳ್ಳಿ. ನೋಡಿ ನೋಡಿ ಇದೇ ಥರ ಇಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ ನೋಡಿ ಈಗ ಏನು ಮಾಡಬೇಕು ಅಂದರೆ ಹಾಲನ್ನು ಸ್ವಲ್ಪ ಸ್ವಲ್ಪ ಮೇಲೆ ಹಚ್ಕೋಬೇಕು. ಯಾಕೆಂದರೆ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿರ್ತೀವಲ್ವ, ಇದು ಡ್ರೈ ಆಗಬಾರ್ದು ಅಂತ ಅಷ್ಟೇ. ನೋಡಿ, ಜಾಸ್ತಿ ಕೂಡ ಹಚ್ಚಬಾರ್ದು, ಸುತ್ತಲೂ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಬೇಕಷ್ಟೇ. ನೋಡಿ ಈ ಥರ, ಹಂಗಂತ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ನೋಡಿ, ಈಗ ಇದನ್ನ ಮುಚ್ಚಿ ನಾನು ಒಂದು ಹತ್ತು ನಿಮಿಷ ಬಿಡ್ತೀನಿ. ನೋಡಿ, ಅದು ಹತ್ತು ನಿಮಿಷ ಮುಚ್ಚಿ ಇಟ್ಟಿದ್ದೀನಿ. ಅಲ್ಲಿವರೆಗೂ ನೋಡಿ ಒಲೆ ಮೇಲೆ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪ್ಲೇಟನ್ನ ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಸ್ಟ್ಯಾಂಡ್ ಇದ್ರೆ ನೀವು ಸ್ಟ್ಯಾಂಡರ್ನು ಇಟ್ಕೋಬಹುದು. ನಾನು ಪ್ಲೇಟ್ ಇಟ್ಕೊಂಡು ಇದನ್ನ ಮುಚ್ಚಳ ಮುಚ್ಚಿ ಲೋ ಫ್ಲೇಮ್ ಅಲ್ಲೇನೆ ಒಂದು ಹತ್ತು ನಿಮಿಷ ನಾನು ಫ್ರೀ ಹೀಟ್ನ ಮಾಡ್ಕೊಂತೀನಿ. ಅಲ್ಲಿ ಹತ್ತು ನಿಮಿಷ ನೆನೆಯೋಷ್ಟೊತ್ತಿಗೆ ಇಲ್ಲಿ ಫ್ರೀ ಹೀಟ್ ಕೂಡ ಆಗಿರುತ್ತೆ ಫ್ರೆಂಡ್. ಅದನ್ನ ಇದ್ರೊಳಗಡೆ ಇಡೋಣ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ಓಪನ್ ಮಾಡ್ಕೊಂತೀನಿ. ಚೆನ್ನಾಗಿ ಬಿಸಿ ಆಗಿದೆ. ಇವಾಗ ಈ ಇಡ್ಲಿ ಪ್ಲೇಟ್ನ ಇದ್ರೊಳಗಡೆ ಇಟ್ಕೊಂತೀನಿ. ನೋಡಿ, ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ನೋಡಿ ಮತ್ತೆ ಎಷ್ಟು ದಪ್ಪ ದಪ್ಪ ಆಗಿದೆ ಅಲ್ವಾ. ನೋಡಿ, ಮುಚ್ಚಳ ಮುಚ್ಚಿ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ನಿಮಿಷದವರೆಗೂ ನೀವು ಇದು ಲೋ ಫ್ಲೇಮಲ್ಲೇನೆ ನಾವು ಇದನ್ನ ಬೇಯಿಸ್ಕೋಬೇಕು. ಮಧ್ಯ ಮಧ್ಯ ನೋಡಬಾರ್ದು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದ್ಮೇಲೆ ನೀವು ನೋಡ್ಬೋದು. ನಾನು ನಿಮ್ಗೆ ಆಮೇಲೆ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಆಗಿದೆ. ಇವಾಗ ಓಪನ್ ಮಾಡಿ ನೋಡ್ತೀನಿ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನ ತಣ್ಣಗಾಗಲು ಬಿಡೋಣ. ನೋಡಿ, ಈಗ ಕೆಳಗೆ ಇಳಿವಿದ್ದೀನಿ. ಈಗ ಸುತ್ತಲೂ ನಾವು ಬೆಣ್ಣೆನ ಸವರ್ಕೋಬೇಕು, ಅಂದ್ರೆ ಕಲರ್ ಬರುತ್ತೆ ನಮ್ಗಿಲ್ಲಿ, ಕಲರ್ಗೋಸ್ಕರ. ನೋಡಿ, ಈ ತರ ಸುತ್ತಲೂ ಎಲ್ಲಾ ಕಡೆ ನೋಡಿ ಬೆಣ್ಣೆನ ಈ ತರ ಸ್ಪ್ರೆಡ್ ಮಾಡಬೇಕು. ನೀವು ಬೆಣ್ಣೆ ಹಚ್ಚೋದ್ರಿಂದ ಚೆನ್ನಾಗಿ ನಮಗೆ ಬಣ್ಣು ಕಲರ್ ಬರುತ್ತೆ. ಇದು ತಣ್ಣಗಾಗಬೇಕು. ನೋಡಿ, ಇವಾಗ ಇದನ್ನು ಮುಚ್ಚಳ ಮುಚ್ಚಿ ನಾನೊಂದು ಹತ್ತು ನಿಮಿಷ ಆರ್ಬೇಕಿದು. ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಹತ್ತು ನಿಮಿಷ ಮುಚ್ಚಿಟ್ಟಿದ್ದೆ, ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ ನಾನು. ಇವಾಗ ನೋಡಿ, ಕಲರ್ ಕೂಡ ಚೆನ್ನಾಗಿ ಬಂದಿದೆ ಅಲ್ವಾ? ಕಲರು ಬಣ್ಣ ನೋಡಿ ಸೂಪರ್ ಅಲ್ವಾ? ನೋಡಿ, ಇವಾಗ ಚಾಕುವಿನ ಸಹಾಯದಿಂದ ಬಿಡಿಸ್ಕೊಳ್ಳೋಣ. ಜಾಸ್ತಿ ಏನು ಅಂಟ್ಕೊಂಡಿರೋದಿಲ್ಲ. ನೋಡಿ, ನಿಧಾನಕ್ಕೆ ನಾವು ಬಿಡಿಸ್ಕೋಬಹುದು. ನೋಡಿ ನೋಡಿ, ಸೂಪರ್ ಅಲ್ವಾ? ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ, ನೋಡ್ತಾ ಇದ್ದೀರಾ? ನೋಡಿ ಸೂಪರ್ ಅಲ್ವಾ? ಇದೇ ಥರ ನೋಡಿ, ಸ್ವಲ್ಪ ಕೂಡ ಜಾಸ್ತಿ ಕಪ್ಪಗಾಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರ್. ನೋಡಿ ಎಲ್ಲ ಕೂಡ ಅದೇ ಥರ ಬಂದಿದೆ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಸೂಪರ್ ಅಲ್ವಾ? ಸಖತ್ತಾಗಿ ಬಂದಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬನ್ನಿ ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ನನಗೆ ತುಂಬಾ ಖುಷಿ ಆಯ್ತು. ಕಾಫಿ ಟೀ ಜೊತೆಗೆ ಮನೇಲೆ ಬೇಕರಿ ಸ್ಟೈಲಲ್ಲಿ ಯಾವ ತರ ಬನ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.